ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಬ್ಯೂಟಿಫುಲ್ ಕ್ರಿಯೇಷನ್ ಬ್ಲಾಗ್ ಇವತ್ತಿನ ಬ್ಲಾಗಲ್ಲಿ ನಾನು ಒಂದು ಮುಖ್ಯವಾದ ಮಾಹಿತಿಯನ್ನು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ ಅದೇನು ಅಂತ ಹೇಳಿದ್ರೆ ಎಸ್ ಬಿ ಐಯಲ್ಲಿ ಒಂದು ಸ್ಕೀಮ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ನಾವೇನಾದರೂ ಐದು ವರ್ಷ ತನಕ ನಾವು ಹೂಡಿಕೆನ ಮಾಡಿದ್ದೀವಿ ಅಂತ ಹೇಳಿದರೆ ಆ ಐದು ವರ್ಷ ಹೂಡಿಕೆ ಮಾಡಿದರೆ ನಮಗೆ ಒಂದು ಒಂದು ಪ್ರಾಫಿಟ್ ಆಗಿ ನಮಗೆ ಹದಿನಾಲ್ಕು ಲಕ್ಷ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ ನಮಗೆ ಪಡ್ಕೋಬೋದು ನಿಮಗಳಿಗೆಲ್ಲ ಇದ್ರ ಬಗ್ಗೆ ಆಸಕ್ತಿ ಇದೆ ಅಂತ ಹೇಳಿದರೆ ಈ ಒಂದು ಬೊಂಬಾಟ್ ಸ್ಕೀಮ್ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳಿ ನಾನು ಇದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಯಾ ಎಲ್ಲರೂ ಕೂಡ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ಕಂಪ್ಲೀಟಾಗಿ ವಿಡಿಯೋನ ಎಂಡ್ ತನಕ ನೋಡಿ ಮತ್ತು ಈ ಮಾಹಿತಿನ ತೊಗೊಂಡು ಇದನ್ನ ಉಪಯೋಗ ಪಡ್ಕೊಳ್ಳಿ ನೀವು ಕೂಡ ಎಸ್ ಬಿ ಐ ಅಲ್ಲಿ ಐದು ವರ್ಷ ನಾವೇನಾದರೂ ಹೂಡಿಕೆ ಮಾಡಿದ್ರೆ ಈ ಒಂದು ಬೊಂಬಾಟ ಆಫರ್ ನಾವು ಪಡ್ಕೊಳ್ತಾ ಇದ್ದೀವಿ ಮುಖ್ಯವಾಗಿ ಹೇಳಬೇಕಂದ್ರೆ ಗ್ರಾಹಕರಿಗೆ ಒಂದು ವಿಶೇಷ ಎಫ್ ಡಿ ಯೋಜನೆಗಳನ್ನ ಹಲವಾರು ಬ್ಯಾಂಕ್ಗಳು ಇದೆ ಅದರಲ್ಲಿ ಇತ್ತೀಚೆಗೆ ದೇಶದ ಅತಿ ದೊಡ್ಡ ಬ್ಯಾಂಕ್ ಅಂತಲೇ ಹೆಸರಾಗಿರುವಂತಹ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಸೂಪರ್ ಹಿಟ್ ಸ್ಕೀಮನ್ನು ಪ್ರಾರಂಭಿಸಿದೆ ಈ ಸ್ಕೀಮ್ ಬಗ್ಗೆ ಏನು ಈ ಸ್ಕೀಮ್ ಯಾವ ಥರ ಸ್ಕೀಮ್ ಇದೆ ಮತ್ತು ಇದ್ರದ್ದು ಅವಧಿ ಎಷ್ಟು ನಮಗೆ ಇದನ್ನು ಎಷ್ಟು ಇಂಟ್ರೆಸ್ಟ್ ಪಡ್ಕೊಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾನು ಈ ಸ್ಕೀಮ್ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಮತ್ತು ನೀವು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೆಚ್ಚಿನ ಮಾಹಿತಿ ಮುಂದೆ ಬರುವಂಥ ಅಪ್ಡೇಟ್ಸ್ ವೀಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗಾದರೆ ತಡ ಮಾಡೋದು ಬೇಡ ಬನ್ನಿ ನಾವು ಈ ಒಂದು ಸ್ಕೀಮ್ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಬರೋಣ ಯಾರಾದ್ರೂ ಇವಾಗ ಎಲ್ಲರೂ ಹಣನ ನಾವು ಹೂಡಿಕೆ ಮಾಡಬೇಕು ಅಂತ ಅಂದ್ಕೊಳ್ತೀವಿ ಅಂದ್ಕೊಳ್ಳೋದ್ರ ಜೊತೆಗಿಂತ ಮುಖ್ಯವಾಗಿ ಏನೇನು ಯೋಚನೆ ಮಾಡ್ತೀವಿ ಅಂದರೆ ಐದು ವರ್ಷ ಮಾಡಿದ್ರೆ ನಮಗೆ ನಾಳೆ ಹೇಗೆ ಸಿಗ್ಬೋದು ಏನು ತೊಂದರೆ ಆಗೋಲ್ವಾ ಮೆಚುರಿಟಿ ಪೀರಿಯಡಲ್ಲಿ ಏನು ತೊಂದರೆ ಆಗಲ್ವಾ ಈ ಥರ ಎಲ್ಲ ಯೋಚನೆ ಮಾಡೋದು ಸಹಜನೇ ಹಾಗಾಗಿ ಸ್ಥಿರ ಸ್ಥಿರ ಮತ್ತು ಸುರಕ್ಷಿತ ಆದಾಯವನ್ನು ಒದಗಿಸುವ ಮಾರ್ಗಗಳನ್ನು ನಾವು ಹುಡುಕ್ತೀವಿ ಅಂದರೆ ನಮಗೆ ಅದನ್ನು ಜೋಪಾನವಾಗಿ ನಮಗೆ ಯಾವ ಥರ ತೊಂದರೆ ಆಗಿದ್ದಂಗೆ ನಮಗೆ ಒಂದು ಐದು ವರ್ಷ ಕಂಪ್ಲೀಟ್ ಆದಮೇಲೆ ಆ ಅಮೌಂಟ್ ನಮ್ಮ ಕೈಗೆ ಯಾವುದೇ ಥರ ತೊಂದರೆ ಇಲ್ಲೇ ಬರಬೇಕು ಅನ್ನೋದೇ ನಾವೆಲ್ಲ ಆಶಿಸ್ತೀವಿ ಹೌದಲ್ವ ಅಂತಹ ಜನರಿಗೆ ಬ್ಯಾಂಕ್ ಒಂದು ಸ್ಥಿರ ಠೇವಣಿ ಅನ್ನನ್ನು ಅತ್ಯುತ್ತಮವಾದ ಆಯ್ಕೆಗಳಲ್ಲಿ ಕೊಟ್ಟಿದೆ ಹಾಗಾಗಿ ಹೆಚ್ಚಿನ ಆದಾಯದೊಂದಿಗೆ ಗ್ರಾಹಕರನ್ನು ಕೂಡ ಈ ಒಂದು ಸ್ಕೀಮ್ ಆಕರ್ಷಿದೆ ಆಕರ್ಷಿಸಿದೆ ಅಂದರೆ ಏನಂತ ಆಕರ್ಷಿಸಿದೆ ಆಕರ್ಷಿಸ್ತಾ ಇದೆ ಅಂತ ಹೇಳಿದ್ರೆ ನೋಡೋಣ ಬನ್ನಿ ಸ್ನೇಹಿತರೆ ಇಲ್ಲಿದೆ ಪ್ರಮುಖ ಬ್ಯಾಂಕ್ಗಳು ಗ್ರಾಹಕರಿಗೆ ವಿಶೇಷ ಎಫ್ ಡಿ ಯೋಜನೆಗಳನ್ನು ಪ್ರಾರಂಭಿಸಿದೆ ಅಂದರೆ ಇವಾಗ ಬ್ಯಾಂಕ್ಗಳಲ್ಲಿ ಬ್ಯಾಂಕ್ ಆಫ್ ಇಂಡಿಯಾ ಆಗ್ಬೋದು ಆಕ್ಸಿಸ್ ಆಗ್ಬೋದು ಹೆಚ್ ಡಿ ಎಫ್ ಸಿ ಆಗ್ಬೋದು ಮಹೇಂದ್ರ ಕೋಟಕ್ ಬ್ಯಾಂಕ್ ಆಗ್ಬೋದು ಬ್ಯಾಂಕ್ ಆಫ್ ಇಂಡಿಯಾ ಆಗ್ಬೋದು ತುಂಬ ಬ್ಯಾಂಕ್ಗಳಲ್ಲಿ ಎಫ್ ಡಿ ಅನ್ನೋದು ಒಂದು ಇದ್ದೇ ಇದೆ ಪ್ರಮುಖವಾಗಿ ಎಫ್ ಡಿಯಲ್ಲಿ ಯೋಜನೆಗಳು ಪ್ರಾರಂಭ ಆಗ್ತಾನೇ ಇದೆ ವರ್ಷ ವರ್ಷದಲ್ಲಿ ತುಂಬ ಯೋಜನೆಗಳು ಪ್ರಾರಂಭ ಆಗ್ತಾ ಇದೆ ಹಾಗಾಗಿ ಇತ್ತೀಚೆಗೆ ದೇಶದ ಅತಿ ದೊಡ್ಡ ಬ್ಯಾಂಕ್ ಆಗಿರುವಂಥ ಒಂದು ಸ್ಟೇಟ್ ಬ್ಯಾಂಕಲ್ಲೂ ಕೂಡ ಒಂದು ಸೂಪರ್ ಹಿಟ್ ಸ್ಕೀಮ್ ಹೊರಗಡೆ ಬಂದಿದೆ ಈ ಒಂದು ಸ್ಕೀಮ್ನ ನಮಗೆ ಎಲ್ಲ ಜನತೆಗೆ ಒಂದು ಈ ಸ್ಕೀಮಿಂದ ಉಪಯೋಗನ ಪಡ್ಕೊಳ್ಳಿ ಅಂತೇಳಿ ಒಂದು ಎಸ್ ಬಿ ಐ ಬ್ಯಾಂಕ್ ಈ ಯೋಜನೆಯನ್ನು ಪ್ರಾರಂಭಿಸಿದೆ ಯಾರಿಗೆಲ್ಲ ಒಂದು ಈ ಯೋಜನೆ ಬಗ್ಗೆ ಆಸಕ್ತಿ ಇರುತ್ತೋ ಅಂಥವರು ಈ ಯೋಜನೆಯನ್ನು ನೀವು ಸ್ಟಾರ್ಟ್ ಕೂಡ ಮಾಡಬಹುದು ಮತ್ತು ನಿಮಗೆ ಈ ಯೋಜನೆಯಿಂದ ಮುಂದೆ ನಾನು ಸ್ಟಾರ್ಟ್ ಮಾಡಿದ್ರೆ ತೊಂದರೆ ಆಗಬಹುದು ಏನೋ ಅನ್ನೋ ಒಂದು ಡೌಟ್ ಇದೆ ಅಂಥವರೆಲ್ಲರೂ ಕೂಡ ಒಂದು ಈ ಒಂದು ಯೋಜನೆ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡು ನೀವು ಈ ಯೋಜನೆಯನ್ನು ಸ್ಟಾರ್ಟ್ ಕೂಡ ಮಾಡ್ಬೋದು ಈ ಒಂದು ಸ್ಕೀಮ್ ಅತ್ಯುತ್ತಮವಾದ ಸ್ಕೀಮ್ ಆಗಿದ್ದು ಈ ಸ್ಕೀಮಲ್ಲಿ ನಮಗೆ ಯಾವ್ಯಾವ ಥರ ಬೆನಿಫಿಟ್ಗಳನ್ನ ನಾವು ಪಡ್ಕೊಳ್ಬಹುದು ಮತ್ತು ಈ ಒಂದು ಸ್ಕೀಮಿಂದ ಮುಂದೆ ಆಗುವಂತಹ ಪ್ರಯೋಜನಗಳೇನು ಹಾಗಾಗಿ ಈ ಸ್ಕೀಮ್ಗೆ ನಾನು ಅರ್ಹಳ ಅನ್ನೋದು ತಿಳ್ಕೊಳ್ಳೋದ್ರ ಬಗ್ಗೆ ಮತ್ತು ಇದ್ರದ್ದು ಪ್ರಾಫಿಟ್ ಹೇಗಿದೆ ಪ್ರತಿಯೊಂದು ಇಂಚು ಇಂಚನು ಕೂಡ ನಾನು ಈ ನಿಮಗೆ ತಿಳಿಸ್ಕೊಡ್ತೀನಿ ಇದರಲ್ಲಿ ನೀವು ಏಳು ದಿನಗಳಿಂದ ಹತ್ತು ವರ್ಷದ ಅಂದರೆ ಹತ್ತು ವರ್ಷದವರೆಗೆ ವಿವಿಧ ಅವಧಿಗಳಲ್ಲಿ ಹಣವನ್ನು ಠೇವಣಿ ಮಾಡ್ಬೋದು ನೋಡಿ ಸ್ನೇಹಿತರೆ ನೀವು ಐದು ಲಕ್ಷ ನೀಡಿ ಹತ್ತು ಲಕ್ಷ ನೀಡಿ ಎರಡು ಲಕ್ಷ ನೀಡಿ ಒಂದು ಲಕ್ಷ ನೀಡಿ ಆದರೆ ನೀವು ಏಳು ದಿನ ನೀವು ಇಟ್ಟಂತಹ ಏಳು ದಿನಗಳಿಂದ ಹಿಡಿದು ಹತ್ತು ವರ್ಷಗಳವರೆಗೆ ವಿವಿಧ ಅವಧಿಗಳಲ್ಲಿ ಹಣವನ್ನು ಠೇವಣಿ ಮಾಡ್ಬೋದು ಅಂದರೆ ಎರಡು ವಿವಿಧ ಅವ ಅವಧಿ ಅಂತ ಹೇಳಿದ್ರೆ ಇಷ್ಟು ವರ್ಷ ಎಷ್ಟು ಇಯರ್ ಇರುತ್ತೋ ಅಷ್ಟು ಇಯರ್ ಅಂತ ಒಂದು ಅವಧಿಯಲ್ಲಿ ಎಫ್ ಡಿ ಅನ್ನೋದನ್ನ ನೀವು ಠೇವಣಿನ ಮಾಡ್ಬೋದು ಈ ಠೇವಣಿ ಅವಧಿಯ ಕೊನೆಯಲ್ಲಿ ನೀವು ಗಳಿಸಿದ ಬಡ್ಡಿಯೊಂದಿಗೆ ಅಸಲು ಮೊತ್ತವನ್ನು ಸ್ವೀಕರಿಸುತ್ತೀರಿ ನಾವೀಗ ಏನು ಡೆಪಾಸಿಟ್ ಮಾಡಿರ್ತೀವಿ ಅದ್ರ ಜೊತೆಗೆ ಅದು ಇಟ್ಟಂತಹ ಒಂದು ಬಡ್ಡಿ ಕೂಡ ಅದ್ರ ಜೊತೆಗೆ ಸೇರ್ಸ್ ನಮಗೆ ಕೊಡ್ತಾರೆ ಈಗ ಈ ಯೋಜನೆಯಲ್ಲಿ ನೀವು ರು ಹತ್ತು ಲಕ್ಷ ಆಯಾ ಅವಧಿ ಗಳಲ್ಲಿ ಹೂಡಿಕೆ ಮಾಡಿದರೆ ನಿಮಗೆ ಎಷ್ಟು ಆದಾಯ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳ್ಕೊಡ್ತೀನಿ ಇವಾಗ ಸ್ನೇಹಿತರೆ ನಾನು ಏಳು ದಿನದಿಂದ ಹಿಡಿದು ಹತ್ತು ವರ್ಷಗಳ ಬಗ್ಗೆ ನಾನು ಮಾತಾಡಿದೆ ಅದಕ್ಕೆ ನೀವು ಇವಾಗ ನಾನು ಏಳು ದಿನದಿಂದ ಹಿಡಿದು ಹತ್ತು ವರ್ಷಗಳಿಗೆ ನಾನು ಹತ್ತು ಲಕ್ಷನ ಇಡ್ತಾ ಇದ್ದೀನಿ ಒಂದು ಹೂಡಿಕೆ ಇದ್ದೀನಿ ಹತ್ತು ಲಕ್ಷನ ಹೂಡಿಕೆ ಮಾಡಿದ್ರೆ ಆ ಹತ್ತು ಲಕ್ಷಕ್ಕೆ ನನಗೆ ಎಷ್ಟು ಬಡ್ಡಿ ಸಿಗುತ್ತೆ ನನಗೆ ಎಷ್ಟು ಇಂಟ್ರೆಸ್ಟ್ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಕ್ಯಾಲ್ಕುಲೇಷನ್ ಮುಖಾಂತರ ಆಗ್ಬೋದು ಅಥವಾ ಹೇಗೆ ಅನ್ನೋದನ್ನು ನಾನು ಇದರಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ ಹಾಗಾದರೆ ಹತ್ತು ಲಕ್ಷ ಆಯಾ ಅವಧಿಗಳಲ್ಲಿ ಹೂಡಿಕೆ ಮಾಡಿದರೆ ನಮಗೆ ಎಷ್ಟು ಆದಾಯ ಸಿಗುತ್ತೆ ಅಂತ ತಿಳ್ಕೊಂಡು ಬರೋಣ ಸೊ ಹೀಗಾಗಿ ಒಂದು ವರ್ಷದ ಅವಧಿ ಈಗ ಮೊದಲನೇ ವರ್ಷ ನಾನು ಹತ್ತು ಲಕ್ಷನ ಡೆಪಾಸಿಟ್ ಮಾಡಿದ್ದೀನಿ ಅಂದರೆ ಈಗ ಮೊದಲನೇ ವರ್ಷದಲ್ಲಿ ಸ್ನೇಹಿತರೆ ನೀವು ಒಂದು ವರ್ಷಕ್ಕೆ ಎಸ್ ಬಿ ಐ ಸೂಪರ್ ಹಿಟ್ ಯೋಜನೆಯಲ್ಲಿ ಹತ್ತು ಲಕ್ಷ ಠೇವಣಿ ಮಾಡಿದರೆ ನೀವು ಸಿಕ್ಸ್ ಪಾಯಿಂಟ್ ಏಯ್ಟಿ ಪರ್ಸೆಂಟ್ ಬಡ್ಡಿ ಬಡ್ಡಿ ದರವನ್ನು ಪಡೆಯುತ್ತೀರಿ ಅಂದರೆ ಆರು ಪರ್ ಆರು ಪಾಯಿಂಟ್ ಎಂಬತ್ತು ಪರ್ಸೆಂಟ್ ನಾವು ಬಡ್ಡಿನ ಪಡ್ಕೊತೀವಿ ಮತ್ತು ವರ್ಷದ ಕೊನೆಯಲ್ಲಿ ವರ್ಷದ ಕೊನೆಯಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತ್ಮೂರು ಬಡ್ಡಿನ ಗಳಿಸ್ತೀವಿ ಹಾಗಾಗಿ ನಮ್ಮ ಮೆಚುರಿಟಿ ಮೊತ್ತ ಏನಾಗುತ್ತೆ ಅಂದರೆ ಹತ್ತು ಸಾವಿರದ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತ್ಮೂರು ರೂಪಾಯಿ ಆಗಿರುತ್ತೆ ಗೊತ್ತಾಯ್ತಾ ಸ್ನೇಹಿತರೆ ಇವಾಗ ನಮಗೆ ಆರು ಪಾಯಿಂಟ್ ಎಂಬತ್ತು ಪರ್ಸೆಂಟ್ ಬಡ್ಡಿ ಸಿಗೋದ್ರಿಂದ ನಾನು ಅಸಲು ನಾನು ಹತ್ತು ಲಕ್ಷ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ನಾನು ಏನಾದರೂ ಡೆಪಾಸಿಟ್ ಮಾಡಿದ್ದೀನಿ ಹತ್ತು ಲಕ್ಷ ನಾನು ಎಫ್ ಡಿ ಮಾಡಿದ್ದೀನಿ ಅನ್ನೋದಾದರೆ ನನಗೆ ಟೋಟಲ್ಲಾಗಿ ನನಗೆ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತ್ಮೂರು ರೂಪಾಯಿ ಬಡ್ಡಿ ಸಿಗುತ್ತೆ ಆಗಿ ನನ್ನ ಅಸಲು ಸೇರಿ ಹತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತ್ಮೂರು ರೂಪಾಯಿ ಸಿಗುತ್ತೆ ನನಗೆ ಇದು ಬಂದು ಒಂದೇ ಒಂದು ವರ್ಷದ ಅವಧಿಗೆ ನಾನೇನಾದರೂ ಮಾಡಿದ್ರೆ ಅಂದರೆ ಮೊದಲನೇ ವರ್ಷ ನನಗೆ ಸಿಗುವಂತಹ ಒಂದು ನನ್ನ ಅಸಲು ನಾನು ಏನಿಟ್ಟಿದ್ದರ ಜೊತೆಗೆ ಬಡ್ಡಿ ಎರಡೂ ಸೇರಿ ನನಗೆ ಈ ಒಂದು ಮೊತ್ತ ಸಿಗುತ್ತೆ ಹಾಗಾದರೆ ಎರಡನೇ ವರ್ಷಕ್ಕೆ ಎಷ್ಟು ಬರುತ್ತೆ ಎರಡನೇ ವರ್ಷಕ್ಕೆ ಬಡ್ಡಿ ಎಷ್ಟಿರುತ್ತೆ ನೋಡಿ ಸ್ನೇಹಿತರೆ ಪ್ರತಿ ವರ್ಷವೂ ಕೂಡ ಬಡ್ಡಿ ಚೇಂಜ್ ಆಗುತ್ತೆ ಇಲ್ಲಿ ಗೊತ್ತಾಯ್ತಾ ಸೊ ಇವಾಗ ಎರಡನೇ ವರ್ಷ ಅಂದರೆ ಎರಡನೇ ಒಂದು ವರ್ಷಗಳ ಅವಧಿಯಲ್ಲಿ ನಾನು ಈ ಯೋಜನೆಯಲ್ಲಿ ನನ್ನಾದರೂ ಎರಡು ವರ್ಷಗಳ ಕಾಲ ಸ್ಥಿರ ಠೇವಣಿಗೆ ನನ್ನಾರು ಬ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಎಫ್ ಡಿ ಮಾಡಿದ್ದೀನಿ ಅಂತ ಹೇಳಿದ್ರೆ ಎರಡು ವರ್ಷಕ್ಕೆ ಏಳು ಪರ್ಸೆಂಟ್ ಬಡ್ಡಿ ಇದೆ ಮೊದಲನೇ ವರ್ಷದಲ್ಲಿ ಆರು ಪಾಯಿಂಟ್ ಎಂಬತ್ತು ಪರ್ಸೆಂಟ್ ಇದೆ ಎರಡನೇ ವರ್ಷದಲ್ಲಿ ಏಳು ಪಾಯಿಂಟ್ ಏಳು ಪರ್ಸೆಂಟ್ ಬಡ್ಡಿ ದರ ನಾನು ಇಂಟ್ರೆಸ್ಟ್ನ ಪಡ್ಕೊಳ್ತಾ ಇದ್ದೀನಿ ಹಾಗಾದರೆ ನನಗೆ ಹತ್ತು ಲಕ್ಷದ ಮೊತ್ತಗೆ ನಾನೇನಾದ್ರು ಇದನ್ನ ಇಟ್ಟೆ ಅಂತ ಹೇಳಿದ್ರೆ ನನಗೆ ಬಡ್ಡಿ ಬಂದು ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂದು ಬಡ್ಡಿಯನ್ನು ಪಡ್ಕೊತೀನಿ ನಾನು ಹಾಗಾದರೆ ನಾನು ನಾನು ಹತ್ತು ಲಕ್ಷನ ಎರಡು ವರ್ಷ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಆ ಹತ್ತು ಲಕ್ಷಕ್ಕೆ ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂದು ರೂಪಾಯಿನ ಬಡ್ಡಿ ತಗೊಳ್ತಾ ಇದ್ದೀನಿ ಹಾಗಾದರೆ ನನಗೆ ಎರಡು ವಕ್ ವರ್ಷಕ್ಕದು ಮೆಚುರಿಟಿ ಆಗಿಬಿಟ್ಟು ನನಗೆ ಬಡ್ಡಿ ಮತ್ತು ನಾನು ಇಟ್ಟಂಥ ಹಸಲು ಸೇರಿದರೆ ಹನ್ನೊಂದು ನಾನು ಇಟ್ಟಿರೋದು ಹತ್ತು ಲಕ್ಷ ಆದರೆ ಅದ್ರ ಜೊತೆಗೆ ಒಂದು ಲಕ್ಷ ಸೇರಿ ಅಂದರೆ ಹನ್ನೊಂದು ಲಕ್ಷದ ನಲವತ್ತೆಂಟು ಸಾವಿರದ ಅಮೌಂಟ್ ನನಗೆ ನನಗೆ ಬಡ್ಡಿಯಾಗಿ ಸಿಕ್ಕಿರುತ್ತೆ ಇದು ಒಂದು ನಾನು ನಿಮಗೆ ಏಳು ಪರ್ಸೆಂಟ್ ಅಷ್ಟು ಬಡ್ಡಿ ಸಿಗೋದರಲ್ಲಿ ಇದೆ ಅದನ್ನೇ ನಾನು ಏನಾದರೂ ಇದನ್ನು ಮೂರು ವರ್ಷಕ್ಕೆ ಏನಾದರೂ ಇಟ್ಟಿದ್ದೀನಿ ಮೂರು ವರ್ಷದ ಅವಧಿಗೇನಾದ್ರು ಇಟ್ಟಿದ್ದೀನಿ ಅದೇ ಸೇಮ್ ಅಮೌಂಟ್ ಹತ್ತು ಲಕ್ಷನ ನಾನು ಮೂರು ವರ್ಷಕ್ಕೆ ಎಫ್ ಟಿ ಮಾಡಿದ್ದೀನಿ ಅಂತೇನಾದ್ರು ಆದರೆ ನಮಗೆ ಆರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿ ದರವನ್ನು ನಾವು ಪಡ್ಕೊತಾಯಿದ್ದೀವಿ ಅಂದರೆ ನೋಡಿ ಸ್ನೇಹಿತರೆ ಮೊದಲನೇ ವರ್ಷಕ್ಕಿಂತನೂ ಎರಡನೇ ವರ್ಷಕ್ಕಿಂತನೂ ಮೂರನೇ ವರ್ಷಗಳಲ್ಲಿ ಬಡ್ಡಿ ನಮಗೆ ಕಡಿಮೆ ಇದೆ ಇದರಲ್ಲಿ ಯಾಕೆ ಅಂದರೆ ಆರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿ ದರನ ನಾವು ಪಡ್ಕೊತಾ ಇದ್ದೀವಿ ಈ ಅವಧಿಯಲ್ಲಿ ನಮಗೆ ಟೋಟಲಾಗಿ ಹತ್ತು ಲಕ್ಷ ನಾನು ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತ್ಮೂರು ರೂಪಾಯಿ ಬಡ್ಡಿ ನನಗೆ ಪಡ್ಕೊತೀನಿ ಅದು ನನಗೆ ಮೂರು ವರ್ಷಗಳ ನಂತರ ಮೆಚುರಿಟಿಯಾಗಿ ಸಿಗೋದಾದರೆ ಹನ್ನೆರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತ್ಮೂರು ರೂಪಾಯಿ ನನಗೆ ಸಿಗುತ್ತೆ ಹಾಗಾದರೆ ಇಲ್ಲಿ ನೋಡಬೇಕಂದ್ರೆ ಸ್ನೇಹಿತರೆ ನನಗೆ ಹತ್ತು ಲಕ್ಷ ಇಟ್ಟಿದ್ದೀನಿ ಅಂತಂದರೆ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತ್ಮೂರು ರೂಪಾಯಿ ನನಗಿಲ್ಲಿ ಬಡ್ಡಿನೇ ಸಿಗ್ತಾಯಿದೆ ಅಂದರೆ ಹತ್ತು ವರ್ಷಕ್ಕಿದು ಮೆಚುರಿಟಿ ಆಗಿ ಹತ್ತು ವರ್ಷಕ್ಕೆ ನಾನು ಹಸಲು ಪ್ಲಸ್ ಬಡ್ಡಿ ಎರಡೂ ಸೇರಿ ತೊಗೊಳ್ತಾ ಇದ್ದೀನಿ ಅಂದರೆ ಹನ್ನೆರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತ್ಮೂರು ರೂಪಾಯಿ ಆಗ್ತಿದೆ ಅಂದರೆ ಮೂರನೇ ವರ್ಷದ ಬಡ್ಡಿ ಬಂದು ಏನಿದೆ ಆರು ಆರು ಸಿಕ್ಸ್ ಪಾಯಿಂಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ಸೊ ಹಾಗಾಗಿ ಇದು ನನಗೆ ಸಿಗ್ತಾಯಿದೆ ಸೊ ಹಾಗಾಗಿ ನನಗೆ ಈಗ ಮೂರು ವರ್ಷದಲ್ಲಿ ಗೊತ್ತಾಯಿತು ಈಗೇನಾದರೂ ನಾನು ಇದನ್ನು ಮೊದಲನೇ ವರ್ಷದಾಯಿತು ಎರಡನೇ ವರ್ಷದಾಯಿತು ಮೂರನೇ ವರ್ಷದಾಯಿತು ಅದೇ ಇವಾಗ ನಾನು ಐದು ವರ್ಷದ ಅವಧಿಗೇನಾದರೂ ಇದನ್ನು ನಾನು ಇಟ್ಟಿದ್ದೀನಿ ಅಂತ ಆದರೆ ಈ ಯೋಜನೆಯ ಐದು ವರ್ಷಗಳ ಅವಧಿಯಲ್ಲಿ ನಾನು ಆಯ್ಕೆ ಏನಾದರೂ ಮಾಡ್ಕೊಂಡಿದ್ದೀನಿ ಅಂದರೆ ಆರು ಪಾಯಿಂಟ್ ಐವತ್ತು ಪರ್ಸೆಂಟ್ ಬಡ್ಡಿ ದರವನ್ನು ಪಡ್ಕೊತಾ ಇದ್ದೀನಿ ಅಂದರೆ ಐದನೇ ವರ್ಷಕ್ಕೆ ನನಗೆ ಬಡ್ಡಿ ಸ್ವಲ್ಪ ಕಡಿಮೆನೇ ಮೆನ್ಷನ್ ಮಾಡಿದ್ದಾರೆ ಅವರು ಆದರೆ ಈ ಅವಧಿಯಲ್ಲಿ ನೀವು ಹತ್ತು ಏನಾದರೂ ನೀವು ಠೇವಣಿ ಮಾಡಿದ್ದೀರಾ ಅನ್ನೋದಾದರೆ ನಿಮಗೆ ಬಡ್ಡಿನೇ ಬಂದು ಮೂರು ಲಕ್ಷದ ಎಂಬತ್ತು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಬಡ್ಡಿನ ನೀವು ಪಡ್ಕೊತಾ ಇದ್ದೀರಾ ಅದ್ರ ಜೊತೆಗೆ ಪರಿಣಾಮವಾಗಿ ನೀವು ಐದು ವರ್ಷಗಳ ನಂತರ ಒಟ್ಟು ಮೆಚುರಿಟಿ ಅಮೌಂಟ್ ನೋಡೋದಾದರೆ ನಿಮಗೆ ಎಷ್ಟು ಸಿಗುತ್ತೆ ಅಂದರೆ ಹತ್ತು ಲಕ್ಷಕ್ಕೆ ಹದಿಮೂರು ಲಕ್ಷದ ಎಂಬತ್ತು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಆಗಿರುತ್ತೆ ಸ್ನೇಹಿತರೆ ಇಲ್ಲಿ ನಿಮಗೆ ಹತ್ತು ವರ್ಷಕ್ಕೆ ಮೂರು ಲಕ್ಷದ ಮೂರು ಲಕ್ಷದ ಎಂಬತ್ತು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ನಿಮಗೆ ಬ ಇಂಟ್ರೆಸ್ಟ್ ಸಿಗ್ತಾ ಇದೆ ಅಂದರೆ ಇದು ಅವಧಿ ಬಂದು ಐದು ವರ್ಷಕ್ಕಾದರೆ ಮತ್ತು ಇಲ್ಲಿ ಒಂದು ನೋಡಬೇಕಂತ ಹೇಳಿದರೆ ಬಡ್ಡಿ ಎಷ್ಟು ಸಿಗುತ್ತೆ ಅಂದರೆ ಆರು ಪಾಯಿಂಟ್ ಆರು ಪಾಯಿಂಟ್ ಐವತ್ತು ಪರ್ಸೆಂಟ್ ಸಿಗ್ತದೆ ಸಿಕ್ಸ್ ಪಾಯಿಂಟ್ ಫಿಫ್ಟಿ ಪರ್ಸೆಂಟ್ ಸಿಗ್ತಾಯಿದೆ ಸೊ ಹಾಗಾಗಿ ಐದನೇ ವರ್ಷಕ್ಕೆ ನಿಮಗೆ ಇಷ್ಟಿದೆ ಮೊದಲನೇ ವರ್ಷದಲ್ಲಿ ಆದರೆ ನಿಮಗೆ ಸಿಕ್ಸ್ ಪಾಯಿಂಟ್ ಏಯ್ಟಿ ಪರ್ಸೆಂಟ್ ಇತ್ತು ಎರಡನೇ ವರ್ಷದಲ್ಲಿ ಆದರೆ ಸೆವೆನ್ ಪಾಯಿಂಟ್ ಏಯ್ಟ್ ಸೆವೆನ್ ಪ ಸೆವೆನ್ ಪರ್ಸೆಂಟ್ ಇತ್ತು ಅದೇ ಮೂರನೇ ವರ್ಷದಲ್ಲಿ ಆದರೆ ಸಿಕ್ಸ್ ಪಾಯಿಂಟ್ ಸೆವೆಂಟಿ ಫೈವ್ ಇತ್ತು ಅದೇ ಐದನೇ ವರ್ಷದಲ್ಲಿ ಆದರೆ ಸಿಕ್ಸ್ ಪಾಯಿಂಟ್ ಫಿಫ್ಟಿ ಪರ್ಸೆಂಟ್ ಇಂಟ್ರೆಸ್ಟ್ ಇತ್ತು ಇಲ್ಲಿ ಒಂದನೇ ವರ್ಷ ಎರಡನೇ ವರ್ಷ ಮೂರನೇ ವರ್ಷ ಐದನೇ ವರ್ಷ ಹೀಗೆ ನೋಡೋದಾದರೆ ಟೋಟಲ್ ಆಗಿ ನಾನು ನಿಮಗೆ ಎಕ್ಸಾಂಪಲ್ ಕೊಟ್ಟು ಹಾಗೆ ಹತ್ತು ಲಕ್ಷ ನಾನು ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಎಫ್ ಅಲ್ಲಿ ನಾನು ಹತ್ತು ಲಕ್ಷ ಇಟ್ಟಿದ್ದೀನಿ ಅಂದರೆ ಮೊದಲನೇ ವರ್ಷಕ್ಕೂ ಎರಡನೇ ವರ್ಷಕ್ಕೂ ಮೂರನೇ ವರ್ಷಕ್ಕೂ ಐದನೇ ವರ್ಷಕ್ಕೂ ತರಹ ತರಹದ ಬಡ್ಡಿಗಳನ್ನು ನಾನಿಲ್ಲಿ ಪಡ್ಕೊಳ್ತಾ ಇದ್ದೀನಿ ಅಂದರೆ ಇಂಟ್ರೆಸ್ಟ್ ರೇಟ್ ಚೇಂಜಸ್ ಆಗ್ತಾಯಿದೆ ಈ ಇಂಟ್ರೆಸ್ಟ್ ರೇಟ್ ಮೇಲೆ ನಾನು ಇಟ್ಟಂತಹ ಒಂದು ಪ್ರಿನ್ಸಿಪಲ್ ಅಮೌಂಟ್ ಅಂದರೆ ನಾನು ಏನು ಡೆಪಾಸಿಟ್ ಮಾಡಿರ್ತೀನಿ ಅಮೌಂಟ್ ಆ ಅಮೌಂಟಿಗೆ ಫಿಕ್ಸೆಡ್ ಅಮೌಂಟ್ ಆ ಅಸಲಿಗೆ ಬಡ್ಡಿ ಇಷ್ಟಾಗಿ ಸಿಗುತ್ತೆ ಅನ್ನೋದು ಕೂಡ ನಾವು ನೋಡ್ಬೋದು ನಿಮ್ಮಲ್ಲಿ ನಿಮಗೆ ಯಾರಿಗಾದ್ರೂ ನನಗೆ ಒಂದು ವರ್ಷಕ್ಕಾಗುತ್ತೆ ಎರಡು ವರ್ಷಕ್ಕಾಗುತ್ತೆ ನಿಮ್ಗೆ ಎಷ್ಟು ವರ್ಷಕ್ಕಾಗುತ್ತೆ ಅದನ್ನು ನೀವು ಯೋಚನೆ ಮಾಡಿ ಅಷ್ಟು ವರ್ಷಕ್ಕೆ ನೀವು ಈ ಒಂದು ಸ್ಕೀಮನ್ನು ತಗೊಳ್ಬಹುದು ಮತ್ತು ಈ ಒಂದು ಯೋಜನೆ ಬಗ್ಗೆ ಇನ್ನೂ ಹೇಳಬೇಕಂದ್ರೆ ಹಿರಿಯ ನಾಗರಿಕರಿಗೆ ಪ್ರಯೋಜನಗಳು ಏನಿದೆ ತುಂಬ ಪ್ರಯೋಜನಗಳನ್ನ ಹಿರಿಯ ನಾಗರಿಕರು ಪಡ್ಕೊತಾ ಇದ್ದಾರೆ ಹಾಗಾದರೆ ಏನ ಪ್ರಯೋಜನಗಳು ಎಸ್ ಬಿ ಐ ಈ ಯೋಜನೆಯ ಅಡಿಯಲ್ಲಿ ಎಲ್ಲ ಎಲ್ಲ ಎಫ್ ಡಿಗಳಲ್ಲಿ ಹಿರಿಯ ನಾಗರಿಕೆ ನಾಗರಿಕರಿಗೆ ಝೀರೋ ಪಾಯಿಂಟ್ ಫಿಫ್ಟಿ ಪರ್ಸೆಂಟ್ ಹೆಚ್ಚಿನ ಬಡ್ಡಿಯನ್ನು ನೀಡ್ತಿದೆ ಅಂದರೆ ಇವಾಗ ನಾನು ಏನೆಲ್ಲ ನಿಮಗೆ ಹೇಳಿದ್ದೀನಿ ಸ್ನೇಹಿತರೆ ಬಡ್ಡಿಗಳ ಬಗ್ಗೆ ಎಲ್ಲ ಒಂದು ಮೊದಲನೇ ವರ್ಷಕ್ಕೆ ಎರಡನೇ ವರ್ಷಕ್ಕೆ ಮೂರನೇ ವರ್ಷಕ್ಕೆ ಐದನೇ ವರ್ಷಕ್ಕೆ ಹೇಳಿದ್ದೀನಿ ಅದ್ರ ಜೊತೆಗೆಲ್ಲ ಇದು ಝೀರೋ ಪಾಯಿಂಟ್ ಫೈವ್ ಜೀರೋ ಪರ್ಸೆಂಟ್ ಅಷ್ಟು ನಿಮಗೆ ಆ್ಯಡ್ ಆಗ್ತಾಯಿದೆ ಅಂದರೆ ಬರೀ ಅದು ಹಿರಿಯ ನಾಗರಿಕರಿಗೆ ಇದಲ್ದೇನೆ ಎಸ್ ಬಿ ಐ ವಿ ಕೇರ್ ಠೇವಣಿ ಯೋಜನೆಯ ಅಡಿಯಲ್ಲಿ ಹಿರಿಯ ನಾಗರಿಕರು ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಅವಧಿಯ ಠೇವಣಿಗಳ ಮೇಲೆ ಜೀರೋ ಪಾಯಿಂಟ್ ಫೈವ್ ಜೀರೋ ಪರ್ಸೆಂಟ್ ಹೆಚ್ಚುವರಿ ಬಡ್ಡಿಯನ್ನು ಪಡೆಯುತ್ತಾರೆ ಅಂದರೆ ಒಟ್ಟು ಒಂದು ಪರ್ಸೆಂಟ್ ಹೆಚ್ಚಿನ ಬಡ್ಡಿನ ದರವನ್ನು ಪಾವತಿಸುವುದು ಉದಾಹರಣೆಗೆ ಹಿರಿಯ ನಾಗರಿಕರು ಐದು ವರ್ಷದವರೆಗೆ ರು ಹತ್ತು ಲಕ್ಷ ಠೇವಣಿ ಮಾಡಿದರೆ ಅವರು ರು ನಾಲ್ಕು ಲಕ್ಷದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ಬಡ್ಡಿಯನ್ನು ಪಡೆಯುತ್ತಾರೆ ಮೆಚುರಿಟಿ ಮೊತ್ತ ಹದಿನಾಲ್ಕು ಲಕ್ಷದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ ಆಗಿರುತ್ತೆ ನೋಡಿದ್ರಲ್ಲ ಸ್ನೇಹಿತರೆ ಇದನ್ನು ನಾವು ಹೋಲಿಕೆ ಮಾಡಿ ನೋಡಿದ್ರೆ ಆಗ ನಿಮಗೆ ಹೇಳಿದಾಗೆಯೇ ಹತ್ತು ಲಕ್ಷಕ್ಕೆ ಸಾಮಾನ್ಯವಾಗಿ ನಾರ್ಮಲಾಗಿ ಎಲ್ಲ ಜನರುಗಳು ಇಟ್ಟರೆ ಹತ್ತು ವರ್ಷಕ್ಕೆ ಹದಿಮೀರು ಚಿಲ್ಲರೆ ಬಂದರೆ ಇಲ್ಲಿ ನಿಮಗೆ ಹಿರಿಯ ನಾಗರಿಕರಿಗೆ ಹದಿನಾಲ್ಕು ಲಕ್ಷದ ನಲವತ್ತೊಂಬತ್ತು ಅಂದರೆ ಐವತ್ತು ಅರೌಂಡಿಂಗ್ ಅವ ಐವತ್ತು ಸಾವಿರದ ಹತ್ತದ ಸಿಗುತ್ತೆ ಅಂದರೆ ಜಾಸ್ತಿನೇ ಇದೆ ಇದರಲ್ಲಿ ಇ ಎಫ್ ಡಿಗಳು ನಿಮ್ಮ ಉಳಿತಾಯವನ್ನು ಹೆಚ್ಚಿಸಲು ಮತ್ತು ಸುರಕ್ಷಿತ ಮಾರ್ಗವಾಗಿದೆ ಇದು ತೆರಿಗೆ ಪ್ರಯೋಜನಗಳೊಂದಿಗೆ ಸಹ ಬರುತ್ತೆ ಬರುತ್ತೆ ನಮಗೆ ತೆರಿಗೆ ಅಂದರೆ ಟ್ಯಾಕ್ಸ್ ಕೂಡ ಒಂದು ಅದರ ಪ್ರಯೋಜನಗಳನ್ನೂ ಕೂಡ ಪಡ್ಕೊಬೋದು ಆದಾಯ ತೆರಿಗೆಯ ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ನೀವು ಐದು ವರ್ಷಗಳ ಎಫ್ ಡಿಗಳ ಮೇಲೆ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ಕಡಿತವನ್ನು ಪಡೆಯಬಹುದು ಎಫ್ ಡಿಗಳಲ್ಲಿ ಗಳಿಸಿದ ಬಡ್ಡಿಗೆ ಯಾವುದೇ ತೆರಿಗೆಯನ್ನು ಪಾವತಿಸುವಂತಿಲ್ಲ ನೋಡಿ ಸ್ನೇಹಿತರೆ ಇವಾಗ ನೀವು ಹತ್ತು ಲಕ್ಷ ಇಟ್ಬಿಟ್ಟು ಹತ್ತು ಲಕ್ಷಕ್ಕೆ ನಿಮಗೆ ಮೂರು ಲಕ್ಷ ಬಡ್ಡಿ ಬಂದಿದೆಯಾ ಇಲ್ಲಾಂದರೆ ನಾಲ್ಕು ಲಕ್ಷ ಬಡ್ಡಿ ಬಂದಿದೆಯಾ ಅಂದರೆ ಆ ನಾಲ್ಕು ಲಕ್ಷಕ್ಕೆ ನೀವು ಯಾವುದೇ ತರಹದ ಟ್ಯಾಕ್ಸನ್ನ ಕಟ್ಟೋ ಹಾಗಿಲ್ಲ ಇದು ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ ಮತ್ತು ಅದರ ಜೊತೆಗೆ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ಕಡಿತವನ್ನು ಕೂಡ ಪಡೆಯಬಹುದು ಅಂದರೆ ತೆರಿಗೆಯ ಒಂದು ಸೆಕ್ಷನ್ ಏಯ್ಟಿ ಸಿ ಅಡಿಯಲ್ಲಿ ನೀವು ಐದು ವರ್ಷಗಳ ಒಳಗೆ ಒಂದು ಎಫ್ ಡಿಯ ಒಂದು ಕಡಿತವನ್ನು ಪಡ್ಕೊಳ್ಬಹುದು ಇದು ಅತ್ಯುತ್ತಮವಾದ ಒಂದು ಉಪಯುಕ್ತವಾದ ಒಂದು ಸ್ಕೀಮ್ ಆಗಿದೆ ಮತ್ತು ಈ ಒಂದು ಉಳಿತಾಯದಲ್ಲಿ ನಾವು ಹೆಚ್ಚಿನ ಲಾಭವನ್ನು ಕೂಡ ಪಡ್ಕೊತಾ ಇದ್ದೀವಿ ತೊಂದರೆಗಳು ಕೂಡ ಇರೋದಿಲ್ಲ ಎಲ್ಲರೂ ಇದನ್ನು ಯೋಚನೆ ಮಾಡಿ ಉಪಯೋಗಿಸ್ಬೋದು ಥ್ಯಾಂಕ್ಸ್ ಫಾರ್ ವಾಚಿಂಗ್ ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬ್ಯೂಟಿ ಬ್ಯೂಟಿಫುಲ್ ಕ್ರಿಯೇಷನ್ ಬ್ಲಾಗ್ ಏನೇ ಡೌಟ್ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್